Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಭಾನುವಾರ ಭಾನುವಾರ ಆಗಿರೋದ್ರಿಂದ ಇವತ್ತು ಮನೆ ಕೆಲಸ ಎಲ್ಲ ಬೇಗ ಮಾಡಿ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ನಾನು ಸ್ನಾನ ಎಲ್ಲ ಆದಮೇಲೆ ಭಾನುವಾರ ಟೈಮು ನಾನು ಟಿಫನ್ ಎಲ್ಲ ರೆಡಿ ಮಾಡೋದು. ಇವಾಗ ಏನು ಟಿಫನ್ ಬೇಡ ಅಂತ ಹೇಳಿದ್ದಾರೆ ನಮ್ಮ ಹಸ್ಬೆಂಡ್ ಮತ್ತು ಮಕ್ಕಳು.
ಬಸ್ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರಿಗೆ ಬಸ್ ಸಾಂಬಾರು ಅಂದರೆ ಹೇಗೆ ಅನ್ನೋದೇ ಗೊತ್ತಿಲ್ಲ, ಅದಕ್ಕೆ ಇಲ್ಲಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಏನು ಅಂತ ಹೇಳ್ಕೊಡ್ತೀನಿ. ಎಲ್ಲೂ ಕೂಡ ವೀಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವೀಡಿಯೋ ನೋಡಿ. ನಾನು ಇಲ್ಲಿ ಬೀನಿಸು ಬೆಳಗ್ಗೆನೇ ನೈಟೇ ನಾನು ಕಡಲೆಬೇಳೆ ನೆನೆಸಿ ಇಟ್ಟಿದ್ದೆ. ನೀವು ಬೆಳಗ್ಗೆ ಮಾಡಬೇಕು ಅಂದರೆ ನೈಟು ನೆನೆಸಿ ಇಡಬೇಕಾಗುತ್ತೆ. ಸಂಜೆ ಮಾಡ್ತೀನಿ ಅಂದರೆ ಬೆಳಗ್ಗೆ ಹೊತ್ತು ನೆನೆಸಿಟ್ರೆ ಆಗುತ್ತೆ. ಕಡಲೆಬೇಳೆ ಸ್ವಲ್ಪ ನೆನೆಸಿ ಇಟ್ಕೊಂಡಿದ್ದೀನಿ ಮತ್ತು ಬೀನಿಸು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ರುಚಿ ಹಾಕ್ತಾಯಿದ್ದೀನಿ. ರುಚಿ ಹಾಕ್ಬಿಟ್ಟು ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಬಿಟ್ಟು ಅದನ್ನು ಬೇಯೋಕ್ಕೆ ಅಂತ ಇಡಬೇಕು. ಒಂದು ಟೂ ವಿಸಿಲ್ ಹೊಡಿಸಿದ್ರೆ ಸಾಕಾಗುತ್ತೆ, ಜಾಸ್ತಿ ಏನು ಹೊಡಿಸೋದು ಬೇಡ. ಮತ್ತು ನೀವು ಬೀನಿಸಲ್ಲೇ ಮಾಡಬೇಕು ಅಂತ ಏನಿಲ್ಲ, ಹೀರೆಕಾಯಿ ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಹೀರೆಕಾಯಿ ಕಟ್ ಮಾಡಿ ಹೀರೆಕಾಯಿಗೆ ಕಡಲೆಬೇಳೆ ಸೇರಿಸ್ಬಿಟ್ಟು ಕೂಡ ಮಾಡ್ಬೋದು. ಮತ್ತು ಸೊಪ್ಪಿನ ಪಲ್ಯ ಮಾಡಿಬಿಟ್ಟು ಕೂಡ ಮಾಡ್ಬೋದು. ಮತ್ತು ಸುಮಾರು ಥರ ಮಾಡ್ಬೋದು ಬಸ್ ಸಾಂಬಾರು, ಒಂದೇ ಥರ ಏನೂ ಇಲ್ಲ. ನಾವು ಪಲ್ಯ ಮಾತ್ರ ಚೇಂಜ್ ಆಗುತ್ತೆ, ಸಾಂಬಾರು ಮಾತ್ರ ಒಂದೇ ಥರ ಇರುತ್ತೆ ಅಷ್ಟೇ. ಇವಾಗ ಎರಡು ವಿಸಿಲ್ ಹೊಡಿಸಾಗಿದೆ. ಇವಾಗ ಬೀನಿಸ್ ಕೂಡ ಬೆಂದಿದೆ, ಕಡಲೆಬೇಳೆ ಕೂಡ ಚೆನ್ನಾಗಿ ಬೆಂದಿದೆ. ಇಷ್ಟು ಬೆಂದರೆ ಸಾಕಾಗುತ್ತೆ. ಇವಾಗ ನೀರು ಮತ್ತು ಬೀನಿಸು ಎಲ್ಲ ಸಪ್ರೇಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ಎರಡನ್ನೂ ಕೂಡ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ತರಕಾರಿ ಬೇಯಿಸಿದ್ವಲ್ಲ, ಆ ನೀರು ಹಾಗೆ ಇರಬೇಕು, ಚೆಲ್ಲಬಾರ್ದು. ಈಗ ಒಗ್ಗರಣೆಗೆ ಅಂತ ಕರ್ಬೇವಿನ ಸೊಪ್ಪು, ಈರುಳ್ಳಿ ಮತ್ತು ಒಂದು ಹಸಿಮೆಣ್ಸಿಕಾಯಿ, ಒಂದು ಮೆಣಸಿಕಾಯಿ ಮತ್ತು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಇಲ್ಲಿ ಮಸಾಲೆ ರುಬ್ತಾಯಿದ್ದೀನಿ. ಕಾಯಿ ಮತ್ತು ಒಂದು ಮೂರು ಟೊಮೊಟೊ ಹಾಕ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಬಸ್ಸಾಂಬಾರು ಅಂದರೆ ಸ್ವಲ್ಪ ಹುಳಿಯಾಗೆ ಇರಬೇಕಾಗುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಸೇರಿಸ್ಬೇಕಾಗುತ್ತೆ. ಇವಾಗ ಇದನ್ನು ಪೇಸ್ಟ್ ಮಾಡೋಣ. ಇವಾಗ ಸ್ವಲ್ಪ ಗ್ರೈಂಡ್ ಮಾಡಿದ್ದೀನಿ. ಇದಕ್ಕೆ ನಾವು ಮನೆಯಲ್ಲೇ ಮಾಡಿರೋ ಅಂಥ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀವಿ. ಬೇಳೆ ಸಾಂಬಾರಿಗೆ ಯೂಸ್ ಮಾಡ್ತೀವಲ್ಲ, ಆ ಪೌಡ್ರ್ ಹಾಕ್ತಾಯಿದ್ದೀನಿ. ನಮ್ಮ ಮನೆಯದು ಖಾರ ಸ್ವಲ್ಪ, ಖಾರದ ಪುಡಿ ಸ್ವಲ್ಪ ಜಾಸ್ತಿ ಖಾರ ಇರೋದ್ರಿಂದ ನಾನು ಒಂದು ಟೂ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು.
ಇವಾಗ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಎಲ್ಲ ಕಾದ್ಮೇಲೆ ಸಾಸಿವೆ ಮತ್ತು ಒಣಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೋಬೇಕು.
ನಮ್ಮೂರ ಕಡೆ ಖಾರ ಅಂತ ಹೇಳ್ತೀವಿ, ನಿಮ್ಮೂರ ಕಡೆ ಮಸಾಲೆ ಅಂತೀರೋ ಏನೋ ಗೊತ್ತಿಲ್ಲ. ಅದನ್ನು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಎರಡು ವಿಸಿಲ್ ಹೊಡಿಸ್ಕೊಂಡ್ರೆ ಸಾಕಾಗುತ್ತೆ, ಬಸ್ಸಾಂಬಾರು ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಮಂಡ್ಯದ ಕಡೆ ಇದು ಫುಲ್ ಫೇಮಸ್ಸು, ನಮ್ಮ ಮೈಸೂರು ಕಡೆಯೂ ಕೂಡ ಮಾಡ್ತಾರೆ. ಬಸ್ಸಾಂಬಾರು ಮುದ್ದೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಈಗ ನಾನು ಬೀನಿಸ್ ಪಲ್ಯ ಮಾಡೋಕ್ಕೆ ಅಂತ ಈರುಳ್ಳಿ, ಹಸಿಮೆಣ್ಸಿಕಾಯಿ, ಒಣಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಈರುಳ್ಳಿ ತಗೊಂಡಿದ್ದೀನಿ. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಎಲ್ಲ ಕಾದ್ಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಸಾಸಿವೆ, ಒಗ್ಗರಣೆಗೆ ಏನೇನು ಬೇಕೋ ಎಲ್ಲನೂ ಹಾಕೋಬೇಕಾಗುತ್ತೆ. ಎಣ್ಣೆ ಎಲ್ಲ ಚೆನ್ನಾಗಿ ಕಾದಿದೆ. ಈಗ ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಎಲ್ಲ ಚಿಟಪಟ ಅಂತ ಸ್ವಲ್ಪ ಸಿಡಿದ ಮೇಲೆ ಸ್ವಲ್ಪ ಒಣಮೆಣ್ಸಿಕಾಯಿ ಮತ್ತು ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಇದು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಸ್ವಲ್ಪ ಯೆಲ್ಲೋ ಕಲರ್ ಬರಬೇಕು, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಅರ್ಧ ಬರ್ಧ ಒಗ್ಗರಣೆ ಮಾಡಿ, ಯಾವುದೇ ತಿಂಡಿ ಆಗಲಿ ಏನೇ ಆಗಲಿ ಅರ್ಧ ಬರ್ಧ ಒಗ್ಗರಣೆ ಮಾಡಿಬಿಟ್ಟು ಏನೇ ಮಾಡಿದ್ರೂ ಕೂಡ ಅಷ್ಟು ಚೆನ್ನಾಗಿರಲ್ಲ. ಈಗ ಹಸಿಮೆಣ್ಸಿಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿಕಾಯಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಹಸಿಮೆಣ್ಸಿಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊಂಡು ಯೆಲ್ಲೋ ಕಲರ್ ಬರೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ನಾವು ಈರುಳ್ಳಿ ಟೊಮೊಟೊ ಏನೇ ಒಗ್ಗರಣೆ ಮಾಡಬೇಕಿದ್ರು ಹಾಕ್ಕೊಂಡಾಗ ಸ್ವಲ್ಪ ಟೇಬಲ್ ಸಾಲ್ಟ್ ಇರುತ್ತಲ್ಲ, ಅದನ್ನು ಸ್ವಲ್ಪ ಹಾಕ್ಕೊಂಡ್ರೆ ಬೇಗ ಬೇಯುತ್ತೆ ಅಂತ ಹೇಳ್ತಾರೆ. ನಾನು ಆಲ್ರೆಡಿ ನಾನು ಬೀನಿಸ್ ಬೇಯಿಸಬೇಕಿದ್ರೆ ನಾನು ಸ್ವಲ್ಪ ರುಚಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿಗೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಈಗ ಫ್ರೈ ಆಗಿದೆ. ಇದಕ್ಕೆ ನಾವು ಬೇಯಿಸಿ ಇಟ್ಕೊಂಡಿದ್ವಲ್ಲ ಬೇಯಿಸಿ ಇಟ್ಕೊಂಡಿದ್ವಲ್ಲ ಬೀನಿಸು ಮತ್ತು ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಪಲ್ಯ ಕೂಡ ರೆಡಿ ಆಗುತ್ತೆ. ಕೊನೆಯಲ್ಲಿ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ ಹಾಕ್ಕೊಂಡ್ರೆ ಇನ್ನೂ ಸೂಪರಾಗಿರುತ್ತೆ ಪಲ್ಯ. ಇವಾಗ ನಾನು ಕಾಯಿ ತುರಿ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಕೂಡ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಕಾಯಿ ತುರಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬೀನಿಸ್ ಒಂದರಲ್ಲೇ ಮಾಡಲ್ಲ ಬಸ್ಸಾಂಬಾರನ್ನ, ಸೊಪ್ಪಲ್ಲೂ ಕೂಡ ಮಾಡ್ತಾರೆ ಮತ್ತು ಹುಳ್ಳಿ ಬಸ್ಸಾಂಬಾರು ಅಂತಲೂ ಕೂಡ ಮಾಡ್ತಾರೆ. ಇದು ಹಳ್ಳಿ ಕಡೆ ಫುಲ್ಲು ಫೇಮಸ್ಸು, ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಜೊತೆ ಮಾಡಿಕೊಂಡು ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾನು ಈ ಕಡೆ ಒಂದು ಟವಾ ಕಲ್ಲು ಇಟ್ಕೊಂಡಿದ್ದೀನಿ. ಇದಕ್ಕೆ ಫಿಶ್ಶು ನಮ್ಮ ಅತ್ತೆ ಮನೆಯವರು ಕೊಟ್ಟು ಕಳ್ಗಿಸಿದ್ರು. ನಿನ್ನೆ ಶನಿವಾರ ಯಾರೂ ತಿನ್ನಲ್ಲ ಅಂದ್ಬಿಟ್ಟು ಅವರು ಫ್ರಿಜ್ಜಲ್ಲಿ ಮಸಾಲೆ ಎಲ್ಲ ಕಲಸಿಟ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟು ಬೆಳಗ್ಗೆ ಭಾನುವಾರ ಆಗಿತ್ತಲ್ವ, ಟಿಫನ್ಗೆ ಮಾಡ್ಕೊಂಡು ತಿಂತಾರೆ ಅಂದ್ಬಿಟ್ಟು ಕೊಟ್ಟು ಕಳಗಿಸಿದ್ರು. ಅದನ್ನು ನಾನು ಇವಾಗ ಸ್ವಲ್ಪ ಟವಾಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಅವರು ಏನೇನು ಮಸಾಲೆ ಹಾಕ್ಕೊಂಡು ಕಲಸಿದಾರೆ ಏನೋ ನನಗೆ ಸರಿಯಾಗಿ ಗೊತ್ತಿಲ್ಲ. ನಾನೇ ಒಂಥರ ಮಾಡ್ತೀನಿ, ಅವರೇ ಒಂಥರ ಮಾಡ್ತಾರೆ. ಈಗ ಫಿಶ್ ಫ್ರೈ ಕೂಡ ರೆಡಿ ಆಯಿತು.
ಇವಾಗ ನಾವು ಹಾಗೆ ಮನೇಲಿ ತುಂಬ ದಿನ ಆಗಿಬಿಟ್ಟಿತ್ತು ಮಕ್ಕಳನ್ನ ಪಾರ್ಕಿಗೆಲ್ಲ ಕರ್ಕೊಂಡೋಗಿ, ಅದಕ್ಕೆ ಇವತ್ತು ಬೆಳಗ್ಗೆನೇ ಎದ್ದು ಬಸ್ಸಾಂಬಾರು ಮಾಡಿ ಊಟ ಮಾಡಿಕೊಂಡು ಫಿಶ್ ಫ್ರೈ ಮಾಡಿಕೊಂಡು ತಿನ್ಕೊಂಡು ಇವಾಗ ಪಾರ್ಕಿಗೆ ಅಂತ ಹೋಗ್ತಾ ಇದ್ದೀವಿ. ಅವತ್ತು ಗಗನ ಚುಕ್ಕಿ ವಿಡಿಯೋ ಹಾಕಿದ್ದೆ ಅಲ್ವಾ, ಅದು ಕಂಟಿನ್ಯೂಸ್ ವಿಡಿಯೋ ಇದು. ಅವತ್ತೊಂದು ದಿನವೇ ಮಾಡಿರೋ ವಿಡಿಯೋ ಕೂಡ ಇದು. ಇದು ಗಗನ ಚು ಚುಕ್ಕಿ ಇದೆ ಅಲ್ವಾ, ಅದ್ರ ಪಕ್ಕನೇ ಕೂಡ ಪಾರ್ಕ್ ಇದೆ. ನೀವು ಒಂದ್ಸಲ ಗಗನ ಚುಕ್ಕಿಗೆ ಬಂದಾಗ ಫಾಲ್ಸ್ ನೋಡೋಕ್ಕೆ ಅಂತ ಅದ್ರ ಪಕ್ಕನೇ ಹೋಟೆಲ್ ಪಕ್ಕ ಈ ಕಡೆ ಸೈಡಲ್ಲಿ ಎಡಗಡೆಗೆ ಪಾರ್ಕ್ ಕೂಡ ಇದೆ. ಮಕ್ಕಳು ಕರ್ಕೊಂಡು ಬಂದು ಆಟ ಆಡಿಸ್ಕೊಂಡು ಹೋಗ್ಬೋದು. ಮತ್ತು ಇನ್ನೊಂದು ಏನು ಅಂದರೆ, ಮಕ್ಳ ಜೊತೆ ಸೇರಿ ನಾವು ಮಕ್ಳಿಗಿಂತ ಎರಡಷ್ಟೇ ಆಡ್ತಾಯಿದ್ದೀವಿ ನಮ್ಮ ಹಸ್ಬೆಂಡ್ ಮತ್ತು ನಾವು. ನಾನು ಜಾಸ್ತಿ ಮಕ್ಳ ಜೊತೆ ಆಟ ಆಡದೇ ಇದ್ದರೂ ಕೂಡ ನಮ್ಮ ಹಸ್ಬೆಂಡು ಮನೇಲಿ ಇದ್ದು ಇದ್ದರೂ ಕೂಡ ಮತ್ತು ಹೊರ್ಗಡೆ ಹೋದರೂ ಕೂಡ ಮಕ್ಳ ಜೊತೆ ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಮತ್ತು ನಾನು ನಮ್ಮ ಹಸ್ಬೆಂಡ್ ಇಬ್ಬರು ಜೂಗಲಲ್ಲಿ ಆಡ್ತಾಯಿದ್ವಿ, ಜೋಕಾಲಿ ಮೇಲೆ ಕೂತ್ಕೊಂಡು ತುಂಬ ಚೆನ್ನಾಗಿರುತ್ತೆ. ನಾವು ಇದೆಲ್ಲ ಇಂಥ ಆಟ ಎಲ್ಲನೂ ಕೂಡ ನಾವು ಮಿಸ್ ಮಾಡ್ಕೊಳ್ತಾನೆ ಇರ್ತೀವಿ. ಇದೆಲ್ಲ ಚಿಕ್ಕ ವಯಸ್ಸಲ್ಲಿ ಆಡಿರ್ತೀವಿ, ಆದರೆ ಇವಾಗ ದೊಡ್ಡ ಆದಮೇಲೆ ಆಡಬೇಕಿದ್ರೆ ಒಂಥರ ಡಿಫ್ರೆಂಟಾಗಿರುತ್ತೆ. ಮಕ್ಕಳನ್ನ ಕರ್ಕೊಂಡು ಬಂದಿದ್ದು ಅಲ್ವಾ, ಅವರು ಕೂಡ ಆಟ ಆಡ್ತಾಯಿದ್ರು. ನಾವು ಹಾಗೆ ಸ್ವಲ್ಪ ಆಟ ಆಡೋಣ ಅಂದ್ಕೊಂಡು ಆಟ ಆಡ್ತಾಯಿದ್ದೀವಿ. ಈಗಿನ ಕಾಲದಲ್ಲಿ ಈ ಥರ ಪಾರ್ಕಿಗೆ ಕರ್ಕೊಂಡು ಹೋಗೋದು, ಮತ್ತು ಮತ್ತು ಇದು ಆಗಿನ ಕಾಲದಲ್ಲಿ ಈ ಹಳ್ಳಿಗುಳಿ ಮನೆ, ಅಣ್ಣೆಕಲ್ಲು, ಮತ್ತು ಲಗೋರಿ, ಖೋಖೋ, ಕಬಡ್ಡಿ, ಜೂಟಾಟ, ಕಣ್ಣ ಮುಚ್ಚಾಲೆ ಅಂತ ತುಂಬ ಆಟಗಳಿರ್ತಾಯಿತ್ತು, ನಾವು ಆಡ್ತಾಯಿದ್ದೋ. ಇವಾಗ ಆ ಆಟಗಳು ಯಾರೂ ಕೂಡ ಆಡಲ್ಲ. ಇವಾಗ ಏನೇ ಇದ್ದರೂ ಕೂಡ ಫೋನು. ಏನು ಒಂದು ಊಟ ತಿನ್ನಬೇಕು ಅಂದರೂ ಮಕ್ಳ ಕೈಲಿ ಫೋನ್ ಕೊಡ್ತಾರೆ, ಒಂದು ನಿದ್ದೆ ಮಾಡಬೇಕು ಅಂದರೂ ಮಕ್ಳ ಕೈಲಿ ಫೋನ್ ಕೊಡ್ತಾರೆ. ಫೋನ್ ಕೊಟ್ಟೆ ಕೊಟ್ಟೆ ಮಕ್ಳುಗಳನ್ನ ಹಾಳು ಮಾಡೋದೇ ಪೇರೆಂಟ್ಸ್ಗಳು. ಆ ಥರ ಫೋನ್ ಕೊಟ್ಟು ರೂಢಿ ಮಾಡಿ ಮಕ್ಕಳನ್ನ ಹಾಳು ಮಾಡೋ ಬದಲು ಏನಾದರೂ ಮಕ್ಳಿಗೆ ಫ್ರೀ ಇದ್ದಾಗ, ಅಂದರೆ ಫ್ರೀ ಇದ್ದಾಗ ಅಂದರೆ ರಜಾ ಕೊಟ್ಟಾಗ, ಮತ್ತು ಮನೇಲಿ ಎಲ್ಲ ಕೆಲಸ ಮುಗ್ದಿರುತ್ತೆ ಅಲ್ವಾ, ಆವಾಗ ಹೊರಗಡೆ ಎಲ್ಲಾದರೂ ನಿಮ್ಮ ಅಕ್ಕಪಕ್ಕ ಪಾರ್ಕ್ ಇದ್ದರೆ ಆ ಪಾರ್ಕಿಗೆ ಕರ್ಕೊಂಡೋಗಿ ಮಕ್ಳ ಜೊತೆ ನೀವು ಸೇರಿ ಆಟ ಆಡೋದ್ರಿಂದ ಮಕ್ಳಿಗೆ ತುಂಬ ಖುಷಿ ಆಗುತ್ತೆ. ಮಕ್ಳಿಗೆ ಆಟ ಆಡೋಕ್ಕೆ ಬಿಟ್ಬಿಟ್ಟು ನಾವು ಸುಮ್ಮನೆ ಕೂತ್ಕೊಂಡ್ರೆ ಅದು ಒಂಥರ ಇದಾಗುತ್ತೆ. ಮಕ್ಳ ಜೊತೆ ಸೇರಿ ನೀವು ಕೂಡ ಅವ್ರ ಜೊತೆ ಸೇರಿ ಆಟ ಆಡೋದ್ರಿಂದ ಅವ್ರಿಗೂ ಕೂಡ ತುಂಬ ಖುಷಿ ಆಗುತ್ತೆ. ಮತ್ತು ಫೋನ್ನ ಮಕ್ಳ ಕೈಲಿ ಕೊಡೋದು ಕಡಿಮೆ ಮಾಡಬೇಕಾಗುತ್ತೆ. ನಾವು ಏನೇ ಈಗ ನಾನು ತುಂಬ ಜನ ನೋಡಿದ್ದೀನಿ, ಸಣ್ಣ ಪುಟ್ಟ ಒಂದು ಒಂದು ಮೂರು ವರ್ಷ ಪಾಪು ಕೈಲೂ ಕೂಡ ಈಗಿನ ಕಾಲದಲ್ಲಿ ಫೋನ್ ಇರುತ್ತೆ. ಆ ಥರ ಯಾವತ್ತೂ ಕೂಡ ಮಾಡೋಕ್ಕೆ ಹೋಗಬೇಡಿ. ನಾನು ನಮ್ಮ ಮನೇಲಿ ನನ್ನ ಫೋನಂತೂ ಯಾವುದೇ ಕಾರಣಕ್ಕೂ ನನ್ನ ಮಕ್ಳ ಕೈಲಿ ಕೊಡೋದೇ ಇಲ್ಲ. ಒಂದು ನಿಮಿಷ ಕೂಡ ನನ್ನ ಫೋನ್ನ ನಾನು ಮುಟ್ಟಿಸೋದೇ ಇಲ್ಲ. ಇನ್ನು ನಮ್ಮ ಹಸ್ಬೆಂಡ್ ಕೊಡ್ತಾರೆ ನಮ್ಮ ಮಕ್ಳ ಕೈಲಿ, ಯಾಕೆ ಅಂದರೆ ನಮ್ಮ ಮನೇಲಿ ಟಿ ವಿ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಅವರು ಹೋಮ್ವರ್ಕ್ ಮಾಡಿ ಆಟ ಎಲ್ಲ ಆಡಿದ ಮೇಲೆ ಅವ್ರ ಕೈಲಿ ಒಂದು ಐದು ನಿಮಿಷ ಒಂದು ಅರ್ಧ ಗಂಟೆ ಏನಾದರೂ ನೋಡಲಿ ಅಂದ್ಬಿಟ್ಟು ಕೊಡ್ತಾರೆ. ಅವರು ಗೊಂಬೆ ಆಟ ಅದು ಇದು ಹಾಕ್ಕೊಂಡು ಫೋನಲ್ಲೆಲ್ಲ ನೋಡ್ತಾರೆ.
ನಾನಂತೂ ಯಾವುದೇ ಕಾರಣಕ್ಕೂ ಫೋನ್ ಕೊಡಲ್ಲ, ನೀವು ಕೂಡ ಫೋನ್ ಕೊಡಬೇಡಿ. ಮಕ್ಳ ಕೈಲಿ ಫೋನ್ ಕೊಡೋ ಬದಲು ನೀವು ಈ ಥರ ಪಾರ್ಕಿಗೆ ಹೋಗಿ ಆಟ ಆಡೋದ್ರಿಂದ ಅವ್ರಿಗೂ ಕೂಡ ಖುಷಿ ಆಗುತ್ತೆ, ನಿಮಗೂ ಕೂಡ ಖುಷಿ ಆಗುತ್ತೆ. ನಾನಂತೂ ನಮ್ಮ ಮನೆಯವ್ರಿಗೆ ಬೈತಾ ಇದ್ದೆ, ಮಕ್ಕಳು ಆಡೋದಕ್ಕಿಂತ ನೀನು ಮಕ್ಳಿಗಿಂತ ಹೇಡ್ರಷ್ಟು ಆಡ್ತಾ ಇದೆಯಲ್ಲ, ಜನ ನೋಡಿದ್ರೆ ಉಗಿಯಲ್ವ ಹಾಗೆ ಹೀಗೆ ಅಂತ. ನಮ್ಮ ಮಕ್ಳ ಜೊತೆ ನಾವು ಖುಷಿಯಾಗಿರಬೇಕು, ಆವಾಗ ಮಕ್ಕಳು ಕೂಡ ಖುಷಿಯಾಗಿರ್ತಾರೆ. ಮಕ್ಳ ಜೊತೆ ಸೇರಿ ಆಟ ಆಡೋದ್ರಿಂದ ಏನಾಗುತ್ತೆ ಅಂತ ಅವರು ಕೂಡ ಹೇಳ್ತಾಯಿದ್ರು. ನಾನು ಮಕ್ಳ ಜೊತೆ ಅಷ್ಟು ಆಟ ಆಡೋಕ್ಕೆ ಹೋಗಲ್ಲ, ನಮ್ಮ ಹಸ್ಬೆಂಡ್ ಮಾತ್ರ ಸಿಕ್ಕಾಪಟ್ಟೆ ಆಟ ಆಡ್ತಾರೆ. ಮನೇಲಿದ್ದಾಗ ಈ ಸೆಟ್ಲು ಕಾಕು ಮತ್ತು ಗಟ್ಟೆ ಮನೆ ಮತ್ತು ಹಳ್ಳಿಗುಳಿ ಮನೆ ಇದೆ ನಮ್ಮ ಮನೇಲಿ, ಅದನ್ನು ಕೂಡ ಆಡ್ತಾರೆ, ಅಣ್ಣೆಕಲ್ಲು ಆಡ್ತಾರೆ, ಇನ್ನೂ ತುಂಬ ಏನೇನೋ ಮಕ್ಳ ಜೊತೆ ಸೇರಿ ಆಡ್ತಾನೆ ಇರ್ತಾರೆ. ಇವಾಗಲೂ ಕೂಡ ನಮ್ಮ ಮನೇಲಿ ಈ ಲಗೋರಿ, ಬ್ಯಾಟು ಬಾಲು, ಸೆಟ್ಲು ಕಾಕು, ಹಳ್ಳಿ ಗುಳಿ ಮನೆ ಈ ಥರ ನಾವು ಆಡ್ತಾನೆ ಇರ್ತೀವಿ. ಆಗಿನ ಕಾಲದ ಆಟಗಳು ಮಾತ್ರ ಸಖತ್ತಾಗಿರ್ತಿತ್ತು. ನಾನು ಕೂಡ ಆಟ ಆಡ್ತಾಯಿದ್ದೆ ಲಗೋರಿ ಎಲ್ಲ. ಸ್ಕೂಲಿಂದ ಬಂದ ತಕ್ಷಣ ಹೋಮ್ವರ್ಕು ಮತ್ತು ಇದು ಎಲ್ಲ ಹೋಮ್ವರ್ಕು ಓದೋದು ಎಲ್ಲ ಮುಗಿದ ತಕ್ಷಣ ನಾವು ಜೂಟಾಟ, ಖೋಖೋ, ಕಣ್ಣ ಮುಚ್ಚಾಲೆ ಅಂತ ತುಂಬ ಆಟಗಳೆಲ್ಲ ಆಡ್ತಾಯಿದ್ದೋ. ಆ ಆಟಗಳೆಲ್ಲ ಈಗ ಒಂದು ಮೂಲೆಗೆ ಬಿಸಾಕ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಅಂಥ ಆಟಗಳು ಆಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮಕ್ಳ ಕೈಲಿ ಫೋನ್ ಕೊಡೋ ಬದಲು ಈ ಥರ ಪಾರ್ಕಿಗೆ ಹೋಗಿ ಮಕ್ಳ ಜೊತೆ ಸೇರಿ ನೀವು ಆಟ ಆಡಿ, ನೀವು ಖುಷಿ ಪಡಿ, ಮಕ್ಕಳನ್ನು ಕೂಡ ಖುಷಿ ಪಡಿಸಿ ಅಂತ ಹೇಳ್ತಾ ಇದ್ದೀನಿ. ನಾನು ಹೇಳೋದ್ರಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮಿಸ್ಬಿಡಿ, ನಾನು ಇರೋದನ್ನ ಹೇಳ್ತಾ ಇದ್ದೀನಿ. ಎಷ್ಟೋ ಜನ ಯೂಟ್ಯೂಬ್ ಮಾಡಿದಾಗ್ಲಿಂದ ಯಾರು ಕೂಡ ಮಕ್ಳ ಕಡೆ ಅಷ್ಟು ಗಮನನೇ ಕೊಡ್ತಾ ಇಲ್ಲ. ಯಾರೋ ಯಾಕೆ, ನಾನು ಕೂಡ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ್ಲಿಂದ ಮಕ್ಳ ಕಡೆ ನನಗೆ ಸರಿಯಾಗಿ ಗಮನ ಕೊಡೋಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಮಕ್ಕಳು ಪಕ್ಕದಲ್ಲಿ ಬಂದು ಏನೇ ಕೇಳಿದ್ರು ಕೂಡ ನಾನು ಫೋನ್ ಮೇಲೆ ಇಂಟ್ರೆಸ್ಟ್ ತೋರಿಸ್ತಾ ಇದ್ದೆ ಹೊರತು ಮಕ್ಳ ಕಡೆ ನಾನು ನೋಡ್ತಾನೆ ಇರಲಿಲ್ಲ. ಅದನ್ನೆಲ್ಲ ಇವಾಗ ನಾನು ನೆನೆಸ್ಕೊಂಡಾಗ ನನಗೆ ಒಂಥರ ಬೇಜಾರಾಗುತ್ತೆ. ಅಯ್ಯೋ, ನಾನು ಈ ಥರ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ್ಲಿಂದ ಮಕ್ಳ ಕಡೆ ನಾನು ಗಮನ ಕೊಡೋಕ್ಕೆ ಆಗ್ತಾಯಿಲ್ಲ. ಪಾಪ ಅವ್ರಿಗೂ ಕೂಡ ಆಸೆ ಅನ್ನೋದಿರುತ್ತೆ, ಹೊರ್ಗಡೆ ಹೋಗಿ ಅಪ್ಪ ಅಮ್ಮನ ಜೊತೆ ಆಟ ಆಡಬೇಕು, ಅಪ್ಪ ಅಮ್ಮನ ಜೊತೆ ಖುಷಿ ಪಡಬೇಕು ಅನ್ನೋ ಆಸೆ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ್ಲಿಂದ ನಿಜವಾಗ್ಲೂ ಕೂಡ ನಾನೇ ಅಲ್ಲ, ಬೇರೆಯವರು ಹೇಗೋ ಏನೋ ಗೊತ್ತಿಲ್ಲ, ನಾನು ಮಕ್ಳ ಕಡೆ ಗಮನ ಕೊಡೋಕ್ಕೆ ಆಗ್ತಾನೇ ಇರಲಿಲ್ಲ ನನಗೆ. ಅವರು ಏನೇ ಕೇಳಿದ್ರು ಕೂಡ ನೀವೇ ತಗೊಂಡು ಕುಡೀರಿ, ನೀವೇ ತಗೊಂಡು ತಿನ್ನಿ ಅಂತ ಹೇಳ್ತಿದ್ದೆ ಹೊರತು ನಾನು ಫಸ್ಟು ಥರ ನಾನೇ ಕೈಯಾರೆ ಮಕ್ಳಿಗೆ ಕೊಡೋದೇ ಆಗಲಿ ಏನೇ ಆಗಲಿ ನಾನು ಮಾಡ್ತಾನೇ ಇರಲಿಲ್ಲ. ಇವಾಗ ನೆನ್ಸು ಕೂತ್ಕೊಂಡು ನೆನೆಸ್ಕೊಂಡಾಗ ನನಗೆ ಒಂಥರ ನೋವಾಗ್ತಾಯಿತ್ತು. ಅದಕ್ಕೆ ನಾನು ಈಗ ಜಾಸ್ತಿ ಯಾರಿಗೂ ಕೂಡ ನಾನು ಸಪೋರ್ಟ್ ಮಾಡೋಕ್ಕೆ ಆಗ್ತಾಯಿಲ್ಲ ಯೂಟ್ಯೂಬವ್ರಿಗೆ. ನಾನು ಈಗ ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆದಾಗಲಿಂದ ನಾನು ಮಕ್ಳ ಕಡೆ ನಾನು ಸ್ವಲ್ಪ ಗಮನ ಕೊಡಬೇಕು, ನಾನು ಮಕ್ಳ ಜೊತೆ ಸೇರಿ ಖುಷಿಯಾಗಿರಬೇಕು, ಮಕ್ಳಿಗೆ ಯಾವುದೇ ರೀತಿ ನೋವು ಕೊಡಬಾರ್ದು. ಅವರು ಈಗ ನಾವು ಯಾವ ಥರ ಬುದ್ಧಿ ಕಲಿಸ್ತೀವೋ ಅದೇ ಥರ, ನಾನು ಯಾವ ಥರ ಫೋನ್ ಇಟ್ಕೊಂಡು ಕೂತ್ಕೊಳ್ತೀನೋ ಅದೇ ಥರ ಅವರು ಕೂಡ ಕಲಿತಾರೆ ಅನ್ನೋ ಒಂದು ಕಾರಣಕ್ಕೆ ಇವಾಗ ನಾನು ಜಾಸ್ತಿ ಯಾರಿಗೂ ಕೂಡ ನಾನು ಸಪೋರ್ಟ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಸಂಜೆ ಟೈಮ್ ಅಂತೂ ನಾನು ಯಾರಿಗೂ ಸಪೋರ್ಟ್ ಮಾಡೋಕ್ಕಾಗಲ್ಲ. ನಾನು ಸ್ವಲ್ಪ ಮಕ್ಕಳಿಗೆ ಓದಿಸ್ಬೇಕು, ಬರೆಸ್ಬೇಕು.
ಮತ್ತು ಅವ್ರಿಗೆ ಅಂತ ಸ್ವಲ್ಪ ಟೈಮ್ ಕೊಡಬೇಕು ಅಂತ ಇದ್ದೀನಿ. ನೀವು ಕೂಡ ಈ ಥರ ಮಕ್ಳ ಜೊತೆ ಸೇರಿ ನೀವು ಕೂಡ ಮಕ್ಕಳಿಗೆ ಟೈಮ್ ಕೊಡೋದ್ರಿಂದ ಅವ್ರಿಗೆ ಒಂಥರ ಓದಬೇಕು ಬರೀಬೇಕು ಅನ್ನೋದು, ಮತ್ತು ಆಟ ಆಡಬೇಕಾಗಿರೋ ಟೈಮಲ್ಲಿ ಆಟ ಆಡೋದು, ಓದಬೇಕಾಗಿರೋ ಟೈಮಲ್ಲಿ ಓದಬೇಕು ಅನ್ನೋದು ಮಕ್ಕಳಿಗೆ ಅರ್ಥ ಆಗುತ್ತೆ. ಮತ್ತು ಹಾಗೆಯೇ ಎಲ್ಲ ಪಾರ್ಕಲ್ಲೆಲ್ಲ ಮುಗಿಸ್ಕೊಂಡು ಬರಬೇಕಿದ್ರೆ ಇಲ್ಲಿ ದೊಡ್ಡ ದೊಡ್ಡ ಆಲ್ಮರಗಳಿತ್ತು. ತುಂಬ ದೊಡ್ಡದು ಅಂದರೆ ದೊಡ್ಡದು, ಉದ್ದಕ್ಕೂ ಕೂಡ ಆಲ್ಮರಗಳಿದೆ, ತುಂಬ ದೊಡ್ಡ ದೊಡ್ಡದು. ಈ ಥರ ಆಡಿರ್ ಹಳ್ಳಿ ಕಡೆ ತುಂಬ ಇರುತ್ತೆ, ಆಡಿರೋರಿಗೆ ಗೊತ್ತಿರುತ್ತೆ. ನನಗಂತೂ ತುಂಬ ಗೊತ್ತಿದೆ. ನಾವು ಕೂಡ ಈ ಥರ ಆಲದ ಮರದಲ್ಲಿ ಒಂಥರ ಇದು ಒಂಥರ ಬಂದಿರುತ್ತೆ, ಅದರಿಂದ ಇಟ್ಕೊಂಡು ಜೂಗಲಾಲಿ ಆಡ್ತಾರೆ. ನೋಡ್ತಾ ಇರ್ಬೋದು ನೀವು, ನಮ್ಮ ಮನೆಯವರು ಒಂಥರ ಚಿಕ್ಕ ಮಕ್ಳಿಗಿಂತ ಏಳರಷ್ಟು ಆಡ್ತಾ ಇದ್ದಾರೆ. ನಾನಂತೂ ಆಡೋಕ್ಕೆ ಹೋಗಲಿಲ್ಲ. ಮಕ್ಳ ಜ ನಮ್ಮ ಮನೆಯವರು ಮತ್ತು ನಮ್ಮ ಮಕ್ಕಳು ಆಡ್ತಾಯಿದ್ರು. ನಾನು ಹಾಗೆ ಸ್ವಲ್ಪ ನಿಂತ್ಕೊಂಡು ವೀಡಿಯೋ ಎಲ್ಲ ಮಾಡಿಕೊಂಡು ಬರ್ತಾ ಇದ್ದು. ಆವಾಗ ನಮ್ಮ ಅಕ್ಕಪಕ್ಕದಲ್ಲಿ ಇದ್ರಲ್ಲ ಇದು ವ್ಯಾಪಾರ ಮಾಡೋರು, ಅವರು ಅಲ್ಲೇ ಚಿರ್ಮುರಿ, ನೇರಳೆ ಹಣ್ಣು ಮತ್ತು ಮಾವಿನಕಾಯಿ ಎಲ್ಲ ಕೊಟ್ಟಿದ್ದರು. ಅವರು ಹೇಳ್ತಾಯಿದ್ರು, ನಿಮ್ಮ ಹೆಂಡ್ತಿ ಯಾರ ಮನೆ ಹತ್ರನೂ ಹೋಗಲ್ಲ, ಏನೂ ಇಲ್ಲ, ಮನೆ ಒಳಗಡೆನೇ ಇರ್ತಾಳೆ, ಇಲ್ಲಿಗೆ ಬಂದಿದ್ದಾಳೆ, ನಮ್ಮ ಮನೆ ಪಕ್ಕದವರು ಅಂದ್ಕೊಂಡು ಮಾತಾಡ್ಸೋಕ್ಕೂ ಬರಲಿಲ್ಲ, ಏನೂ ಇಲ್ಲ, ಅಲ್ಲೇ ನಿಂತ್ಕೊಂಡಿದ್ದಾಳೆ ಅಂತ ಹೇಳಿದ್ರಂತೆ. ನಾನಂತೂ ಯಾರನ್ನೂ ಮಾತಾಡ್ಸೋಕ್ಕೆ ಅಷ್ಟು ಹೋಗಲ್ಲ, ಪಾಪ ಅವರು ಕಷ್ಟಪಟ್ಟು ವ್ಯಾಪಾರ ಮಾಡ್ತಿರ್ತಾರೆ ಅಲ್ವಾ, ನಾವು ಏನಾದರೂ ತೊಗೊಳಕ್ಕೆ ಹೋದರೆ ದುಡ್ಡೇ ಬೇಡ ಅಂತಾರೆ. ಅದಕ್ಕೋಸ್ಕರ ನಾನು ಏನೂ ಹೋಗಲಿಲ್ಲ. ಆದರೂ ಕೂಡ ನಮ್ಮ ಮನೆಯವ್ರನ್ನ ಕರೆದ್ಬಿಟ್ಟು ಕೊಟ್ರಂತೆ. ಅವರು ಈಸ್ಕೊಂಡು ಬಂದು ನನಗೂ ಕೂಡ ಕೊಟ್ಟರು ನೇರಳೆಹಣ್ಣು, ಮಾವಿನಕಾಯಿ, ಚುರುಮುರಿ ಎಲ್ಲ. ಹಾಗೆ ತಿಂದ್ಕೊಂಡು ಆಟ ಆಡಿಕೊಂಡು ಮನೆಗೆ ಬಂದು. ಇಷ್ಟೇ ವೀಡಿಯೋ.